ವಕ್ಫ್ ಸಚಿವಾಲಯದಿಂದ ನಮ್ಮ ಹರಿಹರದ ಅಂಜುಮನೆ ಇಸ್ಲಾಮಿಯಾ ಸಂಸ್ಥೆಗೆ ಆಂಬುಲೆನ್ಸ್, ಹೈಟೆಕ್ ಆಂಬುಲೆನ್ಸ್ ವಿತರಿಸಿದ್ದು, ಈ ಒಂದು ವಿಚಾರ ನಾವು ನಿಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತ ಈ ಒಂದು ಸುದ್ದಿಗೋಷ್ಠಿಯನ್ನು ಅಂಜುಮನೆ ಇಸ್ಲಾಮಿಯ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ವತಿಯಿಂದ ಕರೆದಿದ್ದು, ಈ ಒಂದು ಸುದ್ದಿಗೋಷ್ಠಿಗೆ ನಮ್ಮ ಅಂಜುಮನೆ ಇಸ್ಲಾಮಿಯ ಅಧ್ಯಕ್ಷರಾದ ಸೈಯದ್ ಏಜಾಜ್ ಅಹ್ಮದ್ ಹಾಗೂ ನಮ್ಮ ಅಂಜುಮನೆ ಇಸ್ಲಾಮಿಯ ನಿರ್ದೇಶಕರಾದ ಸೈಯದ್ ಸನಾವುಲ್ಲಾ, ದೋಸ್ತಾನ ಸೈಯದ್ ಬಶೀರ್ ಹಾಗೂ ನಮ್ಮ ಅಂಜುಮನ್ ಸಂಸ್ಥೆಯ ನಿರ್ದೇಶಕರು ನಗರಸಭಾ ಸದಸ್ಯರಾದ ಆರ್ ಸಿ ಜಾವೀದ್, ಇನ್ನೋರ್ವ ನಿರ್ದೇಶಕರು ನಗರಸಭಾ ಸದಸ್ಯರಾದ ಮುಜಮ್ಮಿಲ್, ಜಾಯಿಂಟ್ ಸೆಕ್ರೆಟರಿ ಆದ ಸಾದಿಕುಲ್ಲಾ ಎಸ್ ಎಂ, ರೋಷನ್ ಜಮೀರ್ ಹಾಗೂ ಅಫ್ರೋಜ್ ಖಾನ್ ಈ ಒಂದು ಸುದ್ದಿಗೋಷ್ಠಿಗೆ ಆಗಮಿಸಿದ್ದಾರೆ. ಅವರಿಗೆಲ್ಲ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ರೋಷನ್ ಜಮೀರ್ ಮತ್ತೆ ಇನ್ನೊಂದು ರೋಷನ್ ರೋಷನ್ ಮುಂದೆ ಪೂರ್ತಿ ರೋಷನ್ ಜಮೀರ್ ಆಮೇಲೆ ಅಫ್ರೋಜ್ ಖಾನ.
ಅಫ್ರೋಜ್ ಖಾನ್, ಜಮೀರ್, ಹ್ಮ್ ಅಫ್ರೋಜ್ ಖಾನ್. ನಾನು ಸೈಯದ್ ಆಸಿಫ್ ಜುನೇದಿ, ಕಾರ್ಯದರ್ಶಿ, ಅಂಜುಮನ್ ಇಸ್ಲಾಮಿಯಾ. ಎಲ್ಲ ಪತ್ರಕರ್ತ ಮಿತ್ರರಿಗೆ ಅಂಜುಮನೆ ಇಸ್ಲಾಮಿಯಾ ವತಿಯಿಂದ ಸ್ವಾಗತವನ್ನು ಬಯಸುತ್ತಾ, ನಿನ್ನೆ ದಿನ ವಕ್ಫ್ ಸಚಿವಾಲಯದಿಂದ ನಮ್ಮ ಅಂಜುಮನೆ ಇಸ್ಲಾಮಿಯಾಗೆ ಒಂದು ಹೈಟೆಕ್ I C U ಆಂಬುಲೆನ್ಸನ್ನು ವಿತರಿಸಿದ್ದಾರೆ. ಈ ಒಂದು ಆಂಬುಲೆನ್ಸ್ ನಮ್ಮ ನಿರ್ದೇಶಕರು ಹಾಗೂ ಹರಿಹರದ ಗರಿಮೆ ಸಮಾಜ ಸೇವಕರಾದ ಸೈಯದ್ ಸನಾವುಲ್ಲಾ ಇವರ ಒಂದು ಕಾರ್ಯವೈಖರಿಯನ್ನು ಗುರುತಿಸಿ ನಮ್ಮ ದಾವಣಗೆರೆಯ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಅಬ್ದುಲ್ ಜಬ್ಬಾರ್ ಸಾಬ್ ಹಾಗೂ ರಾಜ್ಯ ವಕ್ಫ್ ಮಂಡಳಿಯ ಮಾಜಿ ಚೇರ್ಮನ್ರಾದ ಸನ್ಮಾನ್ಯ ಶ್ರೀ ಅನ್ವರ್ ಪಾಷಾರವರು ಹಾಗೂ ನಮ್ಮ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮೊಹಮ್ಮದ್ ಸಿರಾಜ್ ಇವರ ಒಂದು ಅಪೇಕ್ಷೆ ಹಾಗೂ ಆಗ್ರಹದ ಮೇರೆಗೆ ನಮ್ಮ ಸನಾವುಲ್ಲಾ ಸಾಹೇಬರ ಒಂದು ಕಾರ್ಯವೈಖರಿಯನ್ನು ಗುರುತಿಸಿ ಕರ್ನಾಟಕ ಸರ್ಕಾರದ ರಾಜ್ಯ ವಕ್ಫ್ ಹಾಗೂ ವಸತಿ ಸಚಿವರಾದ ಜನಾಬ್ ಶ್ರೀ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಇವರಿಗೆ ಒಂದು ಮನವಿ ಮಾಡಿದರು. ಹರಿಹರದ ಜನತೆಗೆ ಒಂದು ಆಂಬುಲೆನ್ಸ್ ಅವಶ್ಯಕತೆ ಇದೆ. ಅಂಜುಮನ್ ಇಸ್ಲಾಮಿಯ ವತಿಯಿಂದ ಒಂದು ಹಳೆಯ ಆಂಬುಲೆನ್ಸ್ ಮಾರುತಿ ವ್ಯಾನ್ ಈಗ ಕಾರ್ಯ ನಿರ್ವಹಿಸ್ತಿದ್ದು, ಹೈಟೆಕ್ ಆಂಬುಲೆನ್ಸ್ ಅವಶ್ಯಕತೆ ಇರುವುದರಿಂದ ಇವರ ಒಂದು ಅಪೇಕ್ಷೆಯ ಮೇರೆಗೆ ನಮ್ಮ ಸಚಿವರಾದ ಜನಾಬ್ ಬಿ ಝೆಡ್ ಜಮೀರ್ ಅಹಮದ್ ಸಾಬ್ರವರು ನಮ್ಮ ಅಂಜುಮನ್ ಇಸ್ಲಾಮಿಯಾಗೆ ಇವತ್ತೊಂದು ಹೈಟೆಕ್ ಆಂಬುಲೆನ್ಸ್, ಇದು ಆಲ್ರೆಡಿ ಇಡೀ ಕರ್ನಾಟಕದಲ್ಲಿ ನಲ್ವತ್ತು ಆಂಬುಲೆನ್ಸ್ ಜಿಲ್ ಮೂವತ್ತು ಆಂಬುಲೆನ್ಸ್ ಜಿಲ್ಲಾವಾರು ವಿತರಿಸಲಾಗಿದೆ. ಆದರೆ ಇದು ಸ್ಪೆಷಲ್ ಕೋಟಾದಲ್ಲಿ ನಮ್ಮ ಸನಾವುಲ್ಲಾ ಸಾಹೇಬರ ಒಂದು ಕಾರ್ಯವೈಖರಿಯನ್ನು ಗುರುತಿಸಿ ನಮ್ಮ ಎಮ್ ಎಲ್ ಸಿ ಜಬ್ಬಾರ್ ಸಾಬ್ ಹಾಗೂ ಚೇರ್ಮನ್ ಅನ್ವರ್ ಸಾಬ್, ಸಿರಾಜ್ ಅಹಮದ್ ಇವರ ಆಗ್ರಹದ ಮೇರೆಗೆ ನಮಗೆ ಹರಿಹರಿಗೆ ಒಂದು ಆಂಬುಲೆನ್ಸನ್ನು ಮಂಜೂರು ಮಾಡಿದ್ದು. ಇದು ಇನ್ನೂ ರಿಜಿಸ್ಟ್ರೇಷನ್ ಬಾಕಿ ಇದೆ. ಈಗ ಎರಡು ಮೂರು ದಿವಸದಲ್ಲಿ ನಮಗೆ ವಕ್ಫ್ ಮಂಡಳಿಯಿಂದ ನಿರ್ದೇಶನ ಬರುತ್ತೆ. ನಾವು ದಾವಣಗೆರೆ ಆರ್ ಟಿ ಒದಲ್ಲಿ ಈ ಗಾಡಿ ತಗೊಂಡೋಗಿ ರಿಜಿಸ್ಟ್ರೇಷನ್ ಮಾಡಿಸಿ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿ ಇದನ್ನು ಲೋಕಾರ್ಪಣೆಗೆ ನಾವು ಐತಲ್ಲ ಬಿಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಇದ್ರ ಬಗ್ಗೆನೂ ಮುಂದಿನ ದಿನಗಳಲ್ಲಿ ತಮಗೆ ಮಾಹಿತಿಯನ್ನು ನಾವು ಕೊಡ್ತೇವೆ. ಈ ambulance I C U special ambulance I C U ಇದು ಇದು ಏನಂದರೆ ಭಾಳ ಎಮರ್ಜೆನ್ಸಿ ಕ್ರಿಟಿಕಲ್ ಕೇಸ್ ಇದ್ದವರಿಗೆ ಅಷ್ಟೇ ಉಪಯೋಗಿಸ್ಬೇಕು. ಈಗ ನಾರ್ಮಲ್ ಪೇಷಂಟ್ಸಿಗೆ ಉಪಯೋಗಿಸೋಂಥದ್ದಲ್ಲ. ಇದನ್ನು ನಿರ್ದೇಶನ ಕೊಟ್ಟು ನಮಗೆ ಕೊಟ್ಟಿದ್ದಾರೆ ಅವರು. ಅದರ ಪ್ರಕಾರ ನಾವು ಐತಲ್ಲ ಮುಂದಿನ ದಿನಗಳಲ್ಲಿ ಇದರಲ್ಲಿ ಒಬ್ಬರಿಗೆ ಮೇಲ್ ನರ್ಸ್ ಅಪಾಯಿಂಟ್ ಮಾಡಬೇಕು ಹಾಗೂ ನಮ್ಮ ಡ್ರೈವರ್ ಒಬ್ಬರು ಇರ್ಬೇಕು, ಪೈಲಟ್ ಡ್ರೈವರು. ಇವ್ರು ಇದ್ದಿದ್ದು ಆಂಬುಲೆನ್ಸ್ ಮೇಂಟೈನ್ ಮಾಡೋವಂಥ ಒಂದು ನಿರ್ದೇಶನವನ್ನು ಕೊಟ್ಟಿದ್ದಾರೆ ನಮಗೆ. ಅದ್ರ ಪ್ರಕಾರ ನಾವು ಐತಲ್ಲ ಅಂಜುಮನ್ ಇಸ್ಲಾಮಿಯಾ ವತಿಯಿಂದ ಇದು ಎಲ್ಲ ಜನಾಂಗದ ಜನರಿಗೂ ಒಂದು ಉಪಯೋಗ ಆಗೋಂಥ ಒಂದು ಕಾರ್ಯನ ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅಂತ ತಮಗೆಲ್ಲ ಮಾಹಿತಿ ಕೊಡ್ಬೇಕಂತ ಕರೆದಿದ್ದೀವಿ. ಧನ್ಯವಾದಗಳು.
ಅಸ್ಸಲಾಮು ಅಲೈಕುಮ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೈಯದ್ ಸನಾವುಲ್ಲಾ. ನಮ್ಮ ಅಂಜುಮನ್ ಇಸ್ಲಾಮಿ ಅಧ್ಯಕ್ಷರಾದ ಏಜಾಜ್ ಸಾಹೇಬ್ರೆ ಹಾಗೂ ಜಾಯಿಂಟ್ ಸೆಕ್ರೆಟ್ರಿ ಆದ ಜುನ ಆಸಿಫ್ ಜುನೇದಿ ಅವರೇ, ಜಾಯಿಂಟ್ ಸೆಕ್ರೆಟ್ರಿ ಆದ ನಮ್ಮ ಎಸ್ ಎಂ ಸಾದಿಕ್ ಅವರೇ, ಆಮೇಲೆ ಎಲ್ಲ ಹಾಗೂ ನನ್ನ ನಮ್ಮ ಜೊತೆಯಲ್ಲಿರೋ ಎಲ್ಲ ಮೆಂಬರ್ಸ್ನವರೇ. ಏಕೆಂದರೆ ಇದು ನನಗೇನಾಯ್ತಂದರೆ ಭಾಳ ತೊಂಬತ್ತು ಎಂಬ ಎಪ್ ಹೆಚ್ಚು ಕಡಿಮೆ ನನಗೆ ಭಾಳ ದಿನದಿಂದ ಆಸೆ ಇತ್ತು ಇದು ಆಂಬ್ಯುಲೆನ್ಸ್ ಹರಿಹರಕ್ಕೆ ಒಂದು ತರಬೇಕು ತರಬೇಕು ಅಂತೇಳಿ. ಇಂಥ ಇಂಥ ಮೊಮೆಂಟ್ಸ್ನಲ್ಲಿ ನಾನು ನೋಡಿದ್ದೀನಿ, ಹಾಸ್ಪಿಟ್ಲ್ ಶಿಫ್ಟ್ ಮಾಡಿದರೆ ಉಳ್ಕೊಳ್ತಿದ್ದ ಅಂತ ತಿಳ್ಕೊಂಡು ನಾವು ಆಟೋದಲ್ಲಿನೂ ಕೆಲವು ಟೈಮ್ನಲ್ಲಿ ಟ್ರ್ಯಾಕ್ಟ್ರ್ನಲ್ಲಿ, ಕೆಲವರು ಸೆಂಟ್ರ್ನಲ್ಲಿ ಕುಂದಿಸ್ಕೊಂಡು ಮೋಟ್ರ್ ಬೈಕ್ನಲ್ಲಿ ಹಿಂದೆ ಒಬ್ಬನು ಮುಂದೆ ಒಬ್ಬನು ಇಂಥವೆಲ್ಲ ನೋಡಿದ್ವಿ. ಒಂದಿನ ನನ್ನ ಆತ್ಮೀಯ ಶಿವರುದ್ರ ಅಂಥೇಳಿ ಕೆಂಚಿಕೆರೆ ನನ್ನ ಫ್ರೆಂಡು ಮನೇಲಿದ್ದರು, ತಂದು ಇಲ್ಲಿ ದಾವಣಗೆರೆ ಹರಿಹರ ಹಾಸ್ಪಿಟ್ಲಿಗೆ ಸೇರಿಸಿದ್ವಿ. ಇಲ್ಲಿಂದ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋರಿಗೂ ಇಲ್ಲ, ಆಟೋದಲ್ಲಿ ಕರ್ಕೊಂಡು ಹೋದ್ವಿ. ರೈಲ್ವೆ ಗೇಟ್ ಹಾಕಿದ್ದ, ಅಷ್ಟರೊಳಗೆ ಹಾಸ್ಪಿಟ್ಲಲ್ಲಿ ಒಂದು ಎರಡು ಗಂಟೆ ಆಗಿದ್ಮೇಲೆ ತೀರ್ಕೊಂಬಿಟ್ರು. ನನ್ನ ಬಾಲ್ಯ ಫ್ರೆಂಡ್ ಅವರು. ನಮಗೆ ಯಾಕೆ ನಾವು ಅವರೆಲ್ಲ ಅವ್ರು ಸಾಹೇಬ್ರು ಶಿವಪ್ಪ ಸಾಹೇಬ್ರ ಜೊತೆಯಲ್ಲಿದ್ದಾಗ ನಾವೆಲ್ಲ ಒಂದು ಕೆ ಟೀಮಲ್ಲಿ ಇದ್ದವರೆಲ್ಲ. ಹೀಗಾಗಿ ನೋಡ್ತಾ ಇದ್ದೆ. ತೊಂಬತ್ತಿನಲ್ಲಿ ದಾವಣಗೆರೆ ಗಲಭೆದಲ್ಲಿ ನೋಡಿದ್ದೀನಿ ನಾನು, ತೊಂಬತ್ನಾಲ್ಕನಲ್ಲಿ ಗಲಭೆದಲ್ಲಿ ನೋಡಿದ್ದೀನಿ. ಯಾಕಂದ್ರೆ ನಾನು ಅಲ್ಲಿ ಹೋಗಿ ಸರ್ವಿಸ್ ಕೊಡ್ತಿದ್ದೆ ನಾನು ಎಲ್ಲ ಹಿಂದೂ ಮುಸ್ಲಿಂ ಜನಾಂಗಕ್ಕೆ. ಆವಾಗ ನಾನು ನೋಡ್ತಾ ಇದ್ದೆ ದೇವ್ರ ಬೆಳಗ್ಗೆ ಸಿತ್ತು ಸಂತೆ ಹೊಂಡ ಆಕ್ಸಿಡೆಂಟ್ನಲ್ಲಿ ತೊಂಬತ್ತಾರಲ್ಲಿ, ತೊಂಬತ್ತೊಂಬತ್ತನಲ್ಲಿ ದೇವ್ರ ಬೆಳಕೆರೆ ಉಚ್ಚಂಗಿ ದುರ್ಗ ಆಕ್ಸಿಡೆಂಟ್ನಲ್ಲಿ, ಇಂಥ ಅನೇಕ ರೋಡ್ನಲ್ಲಿ ಕೆಲವು ಡೆಲಿವರಿ ಹೆಣ್ಮಕ್ಳು ಎಷ್ಟು ತೊಂದರೆ ಪಡ್ತಿದ್ರು. ಆದರೂ ಏನಪ್ಪ ಅಂಥೇಳಿ ಒಂದಿನ ಏನಾಯ್ತಂದರೆ, ನಾನು ಹುಲಿಗೇಶ್ ಅವ್ರು ಸೇರಿ ರುದ್ರಪ್ಪ ಲಮಾಣಿ ಸಾಹೇಬ್ರ ಹತ್ರ ಐದು ಗಂಟೆಗೆ ಬೆಳಗ್ಗೆ ಹೋದ್ವಿ, ಏನೋ ಕೆಲಸ ಇತ್ತು. ಅಲ್ಲಿ ಟಿ ವಿನಲ್ಲಿ ತೋರಿಸ್ತಾ ಇದ್ರು ಹಾವೇರಿ ಹತ್ರ ನ್ಯಾಷನಲ್ ಬಸ್ ಸುಟ್ಟಿದೆ ಅಂಥೇಳಿ. ನಾನು ರುದ್ರಪ್ಪ ಸಾರ್ಗೆ ಹೇಳಿದೆ, ನಾವು ಅವರಿಬ್ಬರು ಸೇರಿ ಸ್ಪಾಟ್ಗೆ ಹೋದ್ವಿ. ಅವ್ರು ಅವ್ರ ಕಾನ್ಸ್ಟಿಟ್ಯೂನ್ಸಿ ಎಮ್ ಎ ಅವರು. ಅಷ್ಟರೊಳಗೆ ಹತ್ತು ಗಂಟೆಗೆ ಬಿ ಜಮೀ ಜಮೀರ್ ಅಹಮದ್ ಸಾಹೇಬರು ಬಂದರು. ಎಂಟು ಬಾಡಿ ಸುಟ್ಟಿದ್ದ ಬಾಡಿ ತೊಗೊಂಡೋಗಿ ನಾನು ಕೆ ಎಮ್ ಸಿ ಹಾಸ್ಪಿಟಲಲ್ಲಿ ಶಿಫ್ಟ್ ಮಾಡಿದೆ. ಆನಂತರ ಸಾಹೇಬರು ಬಂದರು, ನೋಡಿದರು. ತಿರ್ಗಾ ಅದರಲ್ಲಿ ಡಿ ಎನ್ ಎ ಟೆಸ್ಟ್ ಒಂದು ವಾರ ಹಿಡಿದು ನಾನು ಬಾಂಬೆಗೆ ಐದು ಬಾಡಿ ಮತ್ತು ಸೂರತ್ಗೆ ಒಂದು ಹೇಮಂತ್ ಬಾಡಿ ನಾನು ತೊಗೊಂಡೋಗಿ ಶಿಫ್ಟ್ ಮಾಡಿದೆ. ಜಮೀರ್ ಸಾಹೇಬರು ಆ ಟೈಮ್ನಲ್ಲಿ ನನಗೆ ಇಪ್ಪತ್ತನ್ನೋ ಮೂವತ್ತು ಸಾವಿರ ಅವ್ರಿಗೆ ದುಡ್ಡಿಲ್ಲ, ಹಿಂಗೆ ಬ್ಯಾಗ್ನಲ್ಲಿ ತಂದ್ಕೊಂಡು ನಾನು ದುಡ್ಡುಗೋಸ್ಕರ ಮಾಡ್ತಾಯಿಲ್ಲ ಅಂತೇಳಿ ನನ್ನ ಇಂಗ್ಲೀಷ್ ಆರ್ಟಿಕಲ್ ಇತ್ತು, ಅದು ಕೊಟ್ಟೆ. ಅದರಲ್ಲಿ ಆಂಬ್ಯುಲೆನ್ಸ್ ಕೊಡ್ತೀನಿ ಅವಾಗೇ ಹೇಳ್ತಾಯಿದ್ರು ಅವರು, ಸಣ್ಣವಲ್ಲ ನಿಮ್ಗೆ ಆಂಬ್ಯುಲೆನ್ಸ್ ಕೊಟ್ಟೆ ಕೊಡ್ತೀನಿ ಕೊಟ್ಟೆ ಕೊಡ್ತೀನಿ ಅಂತೇಳಿ. ಅಲ್ಲ ಇವಾಗ ಇದೆಲ್ಲ ಅದು ಎಲ್ಲರೂ ನಮ್ಮ ಹರಿಹರದ ಎಲ್ಲ ಜನಾಂಗ ಆಗಿದ್ದು. ಯಾಕಂದ್ರೆ ನನ್ನ ಮಾರುತಿ ವ್ಯಾನ್ ಸಣ್ಣದಿದೆಯಲ್ಲ, ನಾನು ನಾವು ರಾತ್ರಿ ಹಗಲು ಸರ್ವಿಸ್ ಕೊಡ್ತೀವಿ. ಆದರೂ ಆ ಜನ ಈ ಜನ ಅಂತಲ್ಲ, ನಮಗೆಲ್ಲರೂ ಮನುಷ್ಯರೇ ಎಲ್ಲ. ಯಾಕಂದ್ರೆ ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ನೀನು ಮಾನವ ಜನಾಂಗ ಆಗಿ ನೀನು ಹುಟ್ಟಿದೆಯಲ್ಲ, ಅದು ಇಸ್ಲಾಂ ಧರ್ಮ ನಿಂದು, ಅಕ್ಕಪಕ್ಕದಲ್ಲಿದ್ದಾರಲ್ಲ ಅವರೆಲ್ಲ ನಮ್ಮ ಬಾಂಧವರು ಅಂಥೇಳಿ ನಮ್ಮ ಪ್ರವಾದಿಯವರು ಹೇಳ್ತಾರೆ. ಲಕುಮ್ ದೀನಕುಮ್ ವಲಿ ದೀನ್ ಅಂತೇಳಿ ಒಂದು ಆಯತ್ತಿದೆ. ಆ ಪ್ರಕಾರ ನಾನು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಇವಾಗ ಮೊನ್ನೆ ನೋಡಿ, ಫೋರ್ ಡೇಸ್ ಬಿಫೋರು ಒಬ್ಬನ ಯಾರು ಕುರುಬರ ಪೈಕಿ ತೀರ್ಕಂಡ. ಭಾಳ ಜನಕ್ಕೆ ಫೋನ್ ಮಾಡಿದೆ, ಯಾರೂ ಬಂದಿಲ್ಲ. ಮತ್ತು ತಿರ್ಗಾ ನಾನು ನಮ್ಮ ತನ್ವೀರ್ ನಮ್ಮ ಪೈಲಟ್ ನಮ್ಮ ಡ್ರೈವರು ಸೇರಿ ಮತ್ತು ಹುಲ್ಗೇಶಿ ಅವರಿಗೆ, ವಿವೇಕಾನಂದ ಸ್ವಾಮಿ ಅವರಿಗೆ, ಸಬ್ ಇನ್ಸ್ಪೆಕ್ಟ್ರಿಗೆ ಹೇಳಿ ಇಲ್ಲೇ ಮೊನ್ನೆ ಮೂರು ದಿನ ಆಯಿತು ದಫನ್ ಮಾಡಿ. ಆ ಟೈಮ್ನಲ್ಲಿ ಜಮೀರ್ ಸಾಹೇಬ್ರು ಫೋನ್ ಬಂತು, ನಿಮ್ಮ ಗಾಡಿ ಕೊಡ್ತಾ ಇದ್ದೀನಿ ಬರ್ರಿ ಅಂದರು. ನಿಮ್ಮ ಎನ್ ಜಿ ಒ ಮಾಡಿದ್ರೇನ್ರಿ ಅಂದರು. ಇಲ್ಲ ಸರ್ ಮಾಡಿಲ್ಲ. ಎನ್ ಜಿ ಒ ಇದ್ದರೆ ನನಗೆ ಕೊಡ್ತಿದ್ರು, ನಾನು ಎನ್ ಜಿ ಒ ಬ್ಯಾಡಿ ಸರ್, ಎನ್ ಜಿ ಒ ಮಾಡಿ ಮಾಡ್ಕೊಂಬನ್ನಿ, ನನ್ನ ಮಕ್ಕಳು ನಾಳೆ ನನ್ನ ಗಾಡಿ ನನ್ನ ಗಾಡಿ ನಾಳೆ ಕೆಟ್ಟ ಹೆಸರು ಬರಬಾರ್ದು ಅಂತೇಳಿ ನಾನು ನಮ್ಮ ಸಮಾಜಕ್ಕೆ ನಮ್ಮ ಅಂಜುಮನ್ ಮೆಂಬರ್ ನಾನು ಫೋರ್ ಟೈಮ್ ಗೆದ್ದಿದ್ದೀನಿ, ನಮ್ಮ ಅಂಜುಮನ್ಗೆ ಮಾಡಿ ನಾವು ಡೆವಲಪ್ ಮಾಡ್ತೀವಿ ಅಂತ ಹೇಳಿದ್ವಿ. ಹೀಗಾಗಿ ನಮ್ಮ ಬಿ ಜಮೀರ್ ಜಮೀರ್ ಅಹಮದ್ ಸಾಹೇಬರು ಮತ್ತು ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಆಮೇಲೆ ಬಿ ಝಡ್ ಜಮೀರ್ ಅಹಮದ್ ಸಾಹೇಬರು, ಅನ್ವರ್ ಪಾಷಾ ಅವರು, ಆಮೇಲೆ ಎಮ್ ಎಲ್ ಸಿ ಆದ ಜಬ್ಬಾರ್ ಸಾಹೇಬರು, ನಮ್ಮ ಸಿರಾಜ್ ಸಾಹೇಬರು, ಅವರೆಲ್ಲರಿಗೂ ನಮ್ಮ ಹರಿಹರ ಪರವಾಗಿ, ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರ ಪರವಾಗಿ ಅವ್ರಿಗೆ ಅಭಿನಂದನೆ ಕೊಡ್ತೀನಿ.
ಈ ಒಂದು ಸುದ್ದಿಗೋಷ್ಠಿಯನ್ನು ಏರ್ಪಡಿಸಿರ್ತಕ್ಕಂಥ ಸಂಗತಿ ಏನಂತ ಹೇಳಿದರೆ, ಕರ್ನಾಟಕ ಸರ್ಕಾರ ವತಿಯಿಂದ ಇವತ್ತಿನ ದಿವಸ ನಮ್ಮ ಊರಿಗೆ, ಅದು ನಮ್ಮ ಸಂಸ್ಥೆಗೆ ಒಂದು ಆಂಬುಲೆನ್ಸ್ ಹೈಟೆಕ್ ತಂತ್ರಜ್ಞಾನದಿಂದ ಕೂಡಿರ್ತಕ್ಕಂಥ ಒಂದು ಹೈಟೆಕ್ ಆಂಬುಲೆನ್ಸನ್ನು ನಮಗೆ ಸರ್ಕಾರ ವತಿಯಿಂದ ನಮ್ಮ ಹಿರಿಯರಾದ ಕೆ ಅಬ್ದುಲ್ ಜಬ್ಬಾರ್ ಸಾಹೇಬರು ಮತ್ತು ಎಕ್ಸ್ ವಕ್ಫ್ ಬೋರ್ಡ್ ಚೇರ್ಮನ್ರಾಗಿರ್ತಕ್ಕಂಥ ಅನ್ವರ್ ಸಾಹೇಬರು ಮತ್ತು ಡಿಸ್ಟಿಕ್ ವಕ್ಫ್ ಬೋರ್ಡ್ ಚೇರ್ಮನ್ರಾಗಿರ್ತಕ್ಕಂಥ ಸಿರಾಜ್ ಅಹಮದ್ ಅವರು, ಇವರು ಪ್ರಯತ್ನದಿಂದ ಈ ಒಂದು ಆಂಬುಲೆನ್ಸನ್ನು ನಮಗೆ ಇವತ್ತು ಸಿಕ್ಕಿದೆ. ಈ ಒಂದು ಆಂಬುಲೆನ್ಸ್ ಸಿಗಲಿಕ್ಕೆ ನಮಗೆ ಮುಖ್ಯ ಕಾರಣ ಏನಪ್ಪ ಅಂತಂತ ಹೇಳಿದರೆ, ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡ್ತಾಯಿದ್ವಿ. ಬಟ್ ಅದು ಏನಪ್ಪ ಅಂದರೆ, ಅದಕ್ಕೆ ಗ ಮದುಮಗ ಯಾರಪ್ಪ ಅಂತ ಹೇಳಿದರೆ ನಮ್ಮ ಸನಾವುಲ್ಲಾ ಸಾಹೇಬರು. ಯಾಕಂತ ಹೇಳಿದರೆ ಅವ್ರ ಅವ್ರ ಕಾರ್ಯವೈಖರಿ ಎಲ್ಲರಿಗೂ ಗುರ್ತಿದೆ, ತಮಗೂ ಗುರ್ತಿದೆ, ಪೂರ್ತಿ ಊರಿಗೂ ಗುರ್ತಿದೆ, ರಾಜ್ಯ ತುಂಬ ಅವರು ಭಾಳ ಕಡೆ ಅವರು ಕೆಲಸ, ಅವ್ರು ಕೊಟ್ಟಿರ್ತಕ್ಕಂಥ ಸೇವೆ ಅದು ಭಾಳ ಮಹತ್ವದ್ದು. ಅದಕ್ಕೆ ಎದುರಿಗಿಟ್ಕೊಂಡ್ಬಿಟ್ಟು ನಾವೆಲ್ಲರೂ ಸೇರಿ ನಮ್ಮ ಅಂಜುಮನ್ ಸಂಸ್ಥೆ ವತಿಯಿಂದ ನಾವು ಕೇಳ್ಕೊಂಡ್ವಿ. ಕೇಳ್ಕೊಂಡಾಗ ಅವರು ಮುಂಚೆನೇ ಇವರಿಗೂ ಮಾತು ಕೊಟ್ಟಿದ್ದರು. ಸನಾವುಲ್ಲಾ ಸಾಹೇಬರಿಗೆ ಮಾನ್ಯ ಬಿ ಝೆಡ್ ಜಮೀರ್ ಅಹಮದ್ ಸಾಹೇಬರು ಮಾತು ಕೊಟ್ಟಿದ್ದರು. ಅದಕ್ಕೆ ಮೂವತ್ತು ಪ್ರತಿಯೊಂದು ಡಿಸ್ಟಿಕ್ಕಿಗೆ ಒಂದೊಂದು ಆಂಬುಲೆನ್ಸ್ ಅಂತಂಥೇಳಿ ಮೂವತ್ತು ಆಂಬುಲೆನ್ಸನ್ನು ಅವರು ಖರೀದಿ ಮಾಡಿದ್ದಾರೆ. ಅದರಲ್ಲಿ ಅವರಿಗೆ ಸಿಗ್ತಕ್ಕಂಥ ಏನು ಕಮಿಷನು ಮತ್ತೊಂದು ಏನು ಇರ್ತದಲ್ಲ, ಅದರಲ್ಲಿ ಅವ್ರೇನು ಮಾಡಿದ್ದಾರೆ, ನಮಗೇನು ಬೇಡ, ನೀವು ನಮಗೆ ಇನ್ನೊಂದು ಎರಡು ವಾಹನಗಳನ್ನು ನೀಡಬೇಕು ಅಂತಂತಂತ ಹೇಳಿ ಸ್ಪೆಷಲ್ಲಾಗಿ ಆ ಒಂದು ಇದರಲ್ಲಿ ಮೂವತ್ತೆರಡು ವಾಹನಗಳು ಅವರಿಗೆ ಸಿಕ್ಕಿದೆ ಸರ್ಕಾರಕ್ಕೆ. ಅದರಲ್ಲಿ ಹರಿಹರಕ್ಕೆ ಒಂದು ಸ್ಪೆಷಲ್ಗೆ ಸ್ಪೆಷಲ್ ವಾಹನಗಳಲ್ಲಿ ಎರಡು, ಅದರಲ್ಲಿ ಒಂದು ಹರಿಹರಕ್ಕೆ ನಮಗೆ ಸಿಕ್ಕಿದೆ, ಒಂದು ಅವ್ರದ್ದೇ ಕ್ಷೇತ್ರವಾದ ಟಿಪ್ಪು ನಗರಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಇವತ್ತಿನ ದಿವಸ ನಮ್ಮೂರಿಗೆ ಒಂದು ಸಂತೋಷದ ಸಂಗತಿ ಏನಪ್ಪ ಅಂತಂತ ಹೇಳಿದರೆ, ಇಂಥ ಒಂದು ಒಳ್ಳೆಯ ವಾಹನವನ್ನು ನಮಗೆ ಭಾಳ ಅವಶ್ಯಕತೆ ಇತ್ತು. ಈ ಒಂದು ಸದು ಇದರಿಂದ ಒಂದು ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಊರಿನ ಯಾವುದೇ ಸಮುದಾಯದವರಾಗಿರ್ಬೋದು, ಯಾರೇ ಆಗಿರ್ಬೋದು, ಯಾವುದೇ ಸಂದರ್ಭದಲ್ಲಿ ಆಗಲಿ ಇದು ಉಪಯೋಗ ಪಡಿಬೋದು. ಅಂದರೆ ಅದಕ್ಕೆ ಒಂದು ಸ್ವಲ್ಪ ಕೆಲವು ಕಂಡೀಷನ್ಗಳೂ ಇದ್ದಾವೆ. ಏನಪ್ಪ ಅಂತಂತ ಹೇಳಿದರೆ, ಈಗ ಖರ್ಚು ವೆಚ್ಚ ಅವೆಲ್ಲ ಅದ್ರ ಬಗ್ಗೆ ನಾವು ಕೂಡ ಸಭೆಯಲ್ಲಿ ಚರ್ಚೆ ಮಾಡಿ ಡ್ರೈವರಿಂದಾಗಲಿ, ಆಮೇಲೆ ಮೇಲು ಬ್ರದರಿಂದ ಒಂದು, ಆಮೇಲೆ ಅದಕ್ಕೆ ಈಗ ಗಾಡಿ ನಡಿಬೇಕಲ್ಲ, ನಡಿಲಿಕ್ಕೆ ಏನೇನು ವ್ಯವಸ್ಥೆ ಮಾಡ್ಬೇಕಂತಂಥೇಳಿ ಅದ್ರ ಬಗ್ಗೆ ನಾವೆಲ್ಲ ಸಂಸ್ಥೆಯ ಪದಾಧಿಕಾರಿಗಳು ಕೂತ್ಕೊಂಡ್ಬಿಟ್ಟು ಒಂದು ತೀರ್ಮಾನ ಮಾಡಿ, ಬಟ್ಟು ನಾವಂತೂ ಸರ್ವೀಸ್ ಅಂತೂ ಫ್ರೀನೇ ಕೊಡೋದು. ಏನದು ಖರ್ಚು ವೆಚ್ಚ ಅಂತಂಥೇಳಿ ಏನು ಬರುತ್ತೆ ಅದಷ್ಟೇ ಅವರಿಗೆ ಶೇರ್ ಮಾಡಿ, ಉಳ್ಕಿದ್ದೆಲ್ಲ ನಮ್ಮ ಸಂಸ್ಥೆಯಿಂದ ಏನಾಗುತ್ತೆ, ನಾವು ಏನು ಮಾಡಿ ಮಾಡ್ಲಿಕ್ಕೆ ಸಾಧ್ಯನೋ ಅದು ಮಾಡಿ ನಮ್ಮ ಊರಿಗೆ ಒಂದು ಒಳ್ಳೇದಾಗಲಿ ಅಂತಂಥೇಳಿ ಇವತ್ತಿನ ದಿವಸ ನಾವು ಈ ಒಂದು ವಾಹನವನ್ನು ನಡೆಸಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಇದು ಇನ್ನೂ ಲೋಕಾರ್ಪಣೆ ಮಾಡಲಿಲ್ಲ, ಇನ್ನೂ ರಿಜಿಸ್ಟ್ರೇಷನ್ ಕೂಡ ಮಾಡ್ಸೋದು ಬ್ಯಾಲೆನ್ಸ್ ಇದೆ. ಅದು ರಿಜಿಸ್ಟ್ರೇಷನ್ ಆದ ನಂತರ ನಾವು ತಮ್ಮೆಲ್ಲರಿಗೂ ಗಮನಕ್ಕೆ ತರ್ತೀವಿ. ಲೋಕಾರ್ಪಣೆ ಆಗಿದ ಮೇಲೆ ಯಾವಾಗಿಂದ ಯಾವ ನಮೂನಿ ಹೇಗೆ ಅಂತಂಥೇಳಿ ಅದಕ್ಕೊಂದು ಫೋನ್ ನಂಬರು ತಗೋಬೇಕೀಗ. ಒಂದು ಫೋನ್ ನಂಬರ್ ತಗೊಂಡು ಆ ಫೋನ್ ನಂಬರ್ ಎಲ್ಲ ಕಡೆಗೂ ಸಿಗಬೇಕು. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ ಒಂದು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಇವತ್ತಿನ ದಿವಸ ನಮಗೂ ಒಂದು ಅವಕಾಶ ಸಿಕ್ಕಿದೆ. ಆ ಭಗವಂತನ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಭಾಳ ಹೆಮ್ಮೆಯಿಂದ ಈ ಒಂದು ಕೆಲಸವನ್ನು ಪ್ರಾರಂಭಿಸ್ತಾ ಇದ್ದೀವಿ. ಮುಂಚೆನೂ ಕೂಡ ಒಂದು ಆಂಬುಲೆನ್ಸ್ ಕೂಡ ಇದೆ ನಮ್ಮದು, ಮಿನಿ ಆಂಬುಲೆನ್ಸು, ಅದನ್ನು ಕೂಡ ಸೇವೆ ಮಾಡ್ತಾ ಇದ್ದಾರೆ. ಆದರೆ ಅದರಲ್ಲಿಯೂ ಕೂಡ ಇಲ್ಲಿ ಮುಟ್ಟನೂ ಅದನ್ನು ಕೂಡ ಕಂಟಿನ್ಯೂ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದೆ. ಅದ್ರ ಜೊತೆ ಜೊತೆಗೆ ಈ ಒಂದು ವಾಹನ ಒಂದು ಸಿಕ್ಕಿದ್ದು ನಮ್ಮ ಊರಿಗೊಂದು ಒಳ್ಳೆಯ ಸುದ್ದಿ, ಒಳ್ಳೆಯ ಸಂಗತಿ ಅಂತಂತ ಹೇಳಿ ನಾನು ಭಾವಿಸ್ತಾ, ಇದಕ್ಕೆ ನಮಗೆಲ್ಲ ತುಂಬ ನಮ್ಮ ಮಾತಿಗೆ, ನಮ್ಮೆಲ್ಲರ ಪ್ರಯತ್ನಕ್ಕೆ, ಆಮೇಲೆ ನಮ್ಮ ಹಿರಿಯರಾದ ಸನಾವುಲ್ಲಾ ಸಾಹೇಬ್ರವರ ಕೆಲಸದ ಬಗ್ಗೆ ಅವರು ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಅವರು ಭಾಳ ಆಸಕ್ತಿಯಿಂದ ಈ ಒಂದು ವಾಹನವನ್ನು ನಮಗೆ ನೀಡಿದ್ದಾರೆ. ಅವರಿಗೆ ನಾವು ನಮ್ಮ ಅಂಜುಮನ್ ಸಂಸ್ಥೆಯ ಪರವಾಗಿ ಮತ್ತು ನಮ್ಮ ಜನ ನಮ್ಮೂರಿನ ಜನತೆಯ ಪರವಾಗಿ ನಾನು ಅವರಿಗೂ ತುಂಬ ಹೃದಯದಿಂದ ಧನ್ಯವಾದವನ್ನು ಅರ್ಪಿಸ ಅರ್ಪಿಸ್ತಾ ಇದ್ದೀನಿ. ಅದ್ರ ಜೊತೆ ಜೊತೆಗೆ ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೂ ಕೂಡ ಇದಕ್ಕೆ ನಮ್ಮ ಜೊತೆಗೆ ನಾವು ಕರೆದಾಗ ನಮ್ಮ ಜೊತೆಗೆ ಬಂದರು.
आखिरी सफ़र की गाड़ी के बारे में बाद में डी एस वाले डोनर सर श्रीनिवास सर उन्होंने सब ज़रा।
ಹಾಂ ಮಾಡ್ತಾಯಿದ್ದೀವಿ. ಇದ್ರ ಜೊತೆ ಜೊತೆಗೆ ಇನ್ನೊಂದು ಇನ್ನೊಂದು ಕೆಲಸನೂ ಕೂಡ ನಾವು ಮಾಡಿದ್ದೀವಿ. ನಮ್ಮ ಈಗ ಊರು ಭಾಳ ಬೆಳೆದಿರೋದ್ರಿಂದ ಈಗ ಈ ಇದು ಶವ ಸಂಸ್ಕಾರ ಮಾಡಲಿಕ್ಕೋಸ್ಕರ ಭಾಳ ದೂರದಿಂದ ತರಬೇಕಾಗ್ತದೆ. ಹೆಗಲ ಮೇಲೆ ತಗೊಂಬರಲ್ಲ ಬರೋದು ಭಾಳ ಕೆಲವು ಕಡೆಯಿಂದ ಭಾಳ ದೂರ ಇರೋದ್ರಿಂದ, ಮಶಾಣ ದೂರ ಇರೋದ್ರಿಂದ ತರಲಿಕ್ಕೆ ತೊಂದರೆ ಆಗುತ್ತೆ ಅಂತಂಥೇಳಿ ಅದನ್ನು ಒಂದು ಆಖರಿ ಸಫರ್ ಅಂತಂಥೇಳಿ ಆ ಗಾಡಿನೂ ಕೂಡ ರೆಡಿ ಆಗ್ತಾಯಿದೆ. ಆ ಅದನ್ನೂ ಒಂದು ಗಾಡಿ ಮಾಡಿದ್ದೀವಿ ನಾವು. ಇನ್ನೊಂದು ಶೀಘ್ರದಲ್ಲಿ ಆ ಗಾಡಿನೂ ಕೂಡ ನಾವು ಲೋಕಾರ್ಪಣೆ ಮಾಡ್ತೀವಿ ಅಂತಂಥೇಳಿ ತಮ್ಮ ಮುಂದೆ ಹೇಳ್ತಾ, ಇದು ನಿಮಗೂ ನೀವು ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಎಲ್ಲರ ನಮ್ಮ ಹರಿಹರಕ್ಕೆ ಮುಸ್ಲಿಂ ಸಮಾಜ ಆಗಲಿ ಎಲ್ಲ ಸಮಾಜಕ್ಕೆ ಇವತ್ತಿನ ದಿವಸ ಆಂಬುಲೆನ್ಸು ಬಂದಿದೆ. ಅದರಿಂದ ನಮ್ಮ ಮುಖ್ಯ ನಮ್ಮ ಅಂಜುಮನ್ ಇಸ್ಲಾಮಿಯ ಅಧ್ಯಕ್ಷರಾದ ಏಜಾಜ್ ಸಾಹೇಬರು ಮತ್ತು ಕಾರ್ಯದರ್ಶಿ ಜುನೇದಿ ಸಾಹೇಬರು, ಆಮೇಲೆ ಇದರಲ್ಲಿ ಮುಖ್ಯ ಅತಿಥಿಯಾದ ಪಾತ್ರವನ್ನು ಮಾಡಿದ್ದು ನಮ್ಮ ನಮ್ಮ ಹಿರಿಯರು ಮುಖಂಡರು ನಮ್ಮ ಈ ಊರಿಗೆ ಸನಾವುಲ್ಲಾ ಸಾಹೇಬರು ಮತ್ತು ನಮ್ಮ ಉಪಾಧ್ಯಕ್ಷರಾದ ಫಾರೂಕ್ ಸಾಹೇಬರು, ನಮ್ಮ ನಗರಸಭಾ ಸದಸ್ಯರು ಜಾವೀದ್ ಸಾಹೇಬರು ಮತ್ತು ಈ ಅಂಜುಮನ್ ಸಂಸ್ಥೆ ಎಲ್ಲ ಮೆಂಬರು. ಇವತ್ತು ಇವತ್ತಿನ ದಿವಸ ಈ ಅಂಜುಮನ್ ಇಸ್ಲಾಮಿಯ ಹರಿಹರಕ್ಕೆ ಆಂಬುಲೆನ್ಸು ಬಂದಿದ್ದ ಕಾರಣಕ್ಕೆ ನಮ್ಮ ಹರಿಹರ ಎಲ್ಲ ಪತ್ರಕರ್ತ ಮಿತ್ರರಿಗೆ ಮತ್ತೆ ನಾವು ಧನ್ಯವಾದವನ್ನು ಹೇಳ್ತಿದ್ದೀವಿ. ಮತ್ತು ನಮ್ಮ ಹರಿಹರ ಇವತ್ತು ಯಾವ ರೂಪದಿಂದ ಹರಿಹರ ಅಭಿವೃದ್ಧಿ ಆಗ್ತಾ ಇಲ್ಲ, ಅಭಿವೃದ್ಧಿ ಸೋತಿದೆ ಹರಿಹರದಲ್ಲಿ. ಅದರ ನಂತರನೂ ನಮ್ಮ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಯಾದ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ಮಿನಿಸ್ಟ್ರಾದ ಜಮೀರ್ ಅಹಮದ್ ಸಾಹೇಬರು, ಇವತ್ತು ಮತ್ತು ನಮ್ಮ ಹರಿಹರ ಎಮ್ ಎಲ್ ಸಿ ಜಬ್ಬಾರ್ ಸಾಹೇಬರು, ಸಿರಾಜ್ ಸಾಹೇಬರು, ನಾವು ಇಲ್ಲಿ ಹರಿಹರದಲ್ಲಿ ಅಭಿವೃದ್ಧಿ ಇಲ್ಲದ ಕಾರಣದಲ್ಲಿ ಇದು ಒಂದು ಆಂಬುಲೆನ್ಸ್ ರೂಪದಿಂದ ಒಂದು ಒಳ್ಳೆಯ ನಮಗೆ ಹರಿಹರಕ್ಕೆ ಹೆಲ್ಪ್ ಮಾಡ್ದಂಗೆ ಆಗಿದೆ. ಅದರಿಂದ ಇವರೆಲ್ಲರಿಗೆ ನಾವು ನಾವು ಧನ್ಯವಾದ ಅಂತ ಹೇಳ್ತಾ, ನಮ್ಮ ಹರಿಹರದಿಂದ ಮುಸ್ಲಿಂ ಸಮಾಜದಿಂದ ಅವರೆಲ್ಲರಿಗೆ ನಾವು ಬಹಳ ಧನ್ಯವಾದ ಹೇಳ್ತಾ ಒಂದು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗಾಗಲೇ ನಾವು ಒಂದು ಮಿನಿ ಆಂಬುಲೆನ್ಸ್ ಸರ್ವಿಸ್ ಕೊಡ್ತಾ ಇದ್ದೀವಿ. ನಮ್ಮ ಸನಾವುಲ್ಲಾ ಸಾಹೇಬ್ರೆ ಅದನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ನಾವು ಅಂಜುಮನ್ನಿಂದ ಎಲ್ಲ ಅದ್ರ ಖರ್ಚು ವೆಚ್ಚನ ನೋಡ್ತಾ ಇದ್ದೀವಿ. ಜನರಿಗೆ ಫ್ರೀಯಾಗಿ ಸರ್ವಿಸ್ ಕೊಡ್ತಾ ಇದ್ದೀವಿ. ಇದರಲ್ಲಿ ಏನಿದೆ ಅಂದರೆ, ಇದು ಹೈಟೆಕ್ ವಾಹನ. ಇದರಲ್ಲಿ ಒಬ್ಬರು ಮೇಲ್ ನರ್ಸ್ ಹಾಗೂ ಪೈಲಟ್ ಡ್ರೈವರ್ ಅವಶ್ಯಕತೆ ಇದೆ. ಆಮೇಲೆ ಸಿಲಿಂಡ್ರ್, ಇದು ನಾವು ಆಕ್ಸಿಜನ್ ಬಳಸ್ಬೇಕು. ಖರ್ಚು ಇದೆ ಇದರಲ್ಲಿ. ಈಗ ನಾವು ಐತಲ್ಲ ಕಮಿಟಿಯಲ್ಲಿ ಈಗ ನಾಲ್ಕನೇ ತಾರೀಕು ಮೀಟಿಂಗ್ ಇಟ್ಕೊಂಡಿದ್ದೀವಿ. ಅದರಲ್ಲಿ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿ ಯಾವ ರೀತಿ ಮಾಡಬೇಕು ಅನ್ನೋದು ಒಂದು ಎಲ್ಲ ನಮ್ಮ ನಿರ್ದೇಶಕರ ಸಲಹೆ ಮೇರೆಗೆ ಇದನ್ನು ನಾವು ಫ್ರೀಯಾಗಿ ಮಾಡಬೇಕು ಅಥವಾ ಒಂದು ನಾಮಿನಲ್ ಏನಾದರೂ ತಗೋಬೇಕು ಅನ್ನೋದನ್ನು ನಾವು ಡಿಸೈಡ್ ಮಾಡಿ ಮುಂದಿನ ದಿನಗಳಲ್ಲಿ ಲೋಕಾರ್ಪಣೆ ಮಾಡುವಾಗ ತಮಗೆಲ್ಲ ಇದ್ರ ಬಗ್ಗೆ ಮಾಹಿತಿ ನೀಡ್ತೇವೆ.
Nakshatra T V local news, ಇದು ನಿಮ್ಮದೇ ಧ್ವನಿ.